ವಿದ್ಯಾರ್ಥಿಗಳೇ, ನಿಮ್ಗೊಂದು ನಾ ಇವತ್ತು ಆಕ್ಟಿವಿಟೀಸ್ ಮಾಡ್ಸತ್ತೇನೆ. ಈ ಆಕ್ಟಿವಿಟೀಸ್ ಹೆಸರೇನಪ್ಪಾ ಅಂತಂದ್ರ ಕನ್ನಡ ಅಕ್ಷರ ಮಾಲೆ. ಯಾವ ಮಾಲೆ? ಮಾಲೆ ಅಂದ್ರೆ ಏನಿರ್ತೈತಿ? ಹೂವಿನ ಮಾಲೆ ಅಂದ್ರೆ ಅಲ್ಲಿ ಏನ್ ಕಟ್ಟಿರ್ತಾರ? ಹೂ ಕಟ್ಟಿರ್ತಾರ. ಇಲ್ಲಿ ನೀವು ಏನ್ ಕಟ್ಟಬೇಕು? ಅಕ್ಷರಗಳನ್ನ ಕಟ್ಟಬೇಕು. ಏನ್ ಕಟ್ಟಬೇಕು? ಅಕ್ಷರಗಳನ್ನ ಕಟ್ಟಬೇಕು. ಇಲ್ಲಿ ಅಕ್ಷರಗಳನ್ನ ಕಟ್ಟಬೇಕಾಗಿತ್ತಂದ್ರೆ ನಿಮ್ಗೆ ಈಗಾಗಲೇ ವರ್ಣಮಾಲೆಗಳ ಬಗ್ಗೆ ಪರಿಚಯ ಐತಿ. ಎಷ್ಟದಾವ ಅಂತ ಹೇಳಿ ವರ್ಣಮಾಲೆಗಳು? ಎಷ್ಟದಾವು? ಈ 49 ನಾ ಏನ್ ಮಾಡ್ತೇನೆ ಅಂದ್ರೆ ವರ್ಣಮಾಲೆಗಳನ್ನ ಕೊಡ್ತೇನೆ. ಆ ವರ್ಣಮಾಲೆಗಳು ಇರ್ತಕ್ಕಂಥ ಒಂದು ಮಿಂಚು ಪಟ್ಟಿಯನ್ನ ಕೊಡ್ತೇನೆ. ಈ ಮಿಂಚು ಪಟ್ಟಿಯನ್ನ ತಗೊಂಡು ನೀವು ಏನ್ ಮಾಡ್ಬೇಕಪ್ಪ ಅಂತಂದ್ರ ಸೀರಿಯಲ್ ಜೋಡಿಸ್ಬೇಕು. ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ, ಅಂ, ಅ. ಈ ಟೈಪ್ ನೀವ್ ಏನ್ ಮಾಡ್ಬೇಕು? ಸಾಲಾಗಿ ಜೋಡಿಸ್ಬೇಕು. ನಾ ಇಲ್ಲಿ ಇವನ್ನ ಕಾರ್ಡ್ಸ್ ಹಾಕ್ತೇನೆ, ನೀವು ಅವ್ನ ಜೋಡಿಸ್ಕೋತ ಬರ್ದು ಪಟ್ಟಿ ಮಾಡ್ಕೋತ ಬರ್ಬೇಕು. ಇಲ್ಲಿ ಅವ್ರು ಹೆಂಗ್ ಜೋಡಿಸ್ಯಾರಲ್ಲ, ಇಲ್ಲಿ ಅವ್ರು ಹೆಂಗ್ ಜೋಡಿಸ್ಯಾರಲ್ಲ, ಈ ಟೈಪ್ ನೀವೇನ್ ಮಾಡ್ಬೇಕು? ಅದಿಂದ ಅಂ ಮಠ, ಕದಿಂದ ಮ ಮಠ, ಯದಿಂದ ಳ ಮಠ ಅಕ್ಷರಗಳನ್ನ ನೀಟಾಗಿ ಏನ್ ಮಾಡ್ಬೇಕು? ಜೋಡಿಸ್ತಕ್ಕಂಥ ಕೆಲಸವನ್ನ ಮಾಡ್ಬೇಕು. ಹಂಗಾರೆ ಈ ಆಟ ಆಡಕ್ ಯಾರು ಬರ್ತೀರಿ? ಈ ಆಟ ಆಡಕ್ ಯಾರು ಬರ್ತೀರಿ? ಎಸ್, ಈಗ ಯಾರು ಬರ್ಬೇಕು? ರೂಪಾ ಬರ್ಬೇಕು. ಯಾರು? ರೂಪಾಗ ಏನ್ ಮಾಡ್ತಾನಪ್ಪ ಅಂತಂದ್ರ ನಾ ಈ ಕಾರ್ಡ್ಗಳನ್ನ ಹಿಂಗೆಲ್ಲ ಕೊಟ್ಬಿಡ್ತೇನೆ. ಆಕಿಗೆ ಟೈಮಿಂಗ್ ಎಟ್ಟಪ್ಪ ಅಂತಂದ್ರ 5 ನಿಮಿಷ ಟೈಮಿಂಗ್. ಮುಂತೋರೋ ಮುಂತೋರೋ, ನೀವು ಕೊಂಡ್ರಿ, ನೀವು ಕೊಂಡ್ರಿ, ವಿಡಿಯೋ ಮುಂತೋರೋ, ನೀವು ಕೊಂಡ್ರಿ, ನೀವು ಕೊಂಡ್ರಿ. ಆಕೆ ಯಾರೂ ಹೆಲ್ಪ್ ಮಾಡಂಗಿಲ್ಲ, ಆಕೆ ಒಬ್ಬಾಕೆನ ತಗೋಬೇಕು ಅವನ್ನೆಲ್ಲ. ಅಲ್ಲಿ ಜೋಡಿಸ್ಕೊತ ಬರ್ಬೇಕು. ಎಸ್, ಮೊದಲಿಗೆ ನಮಗೆ ಅಕ್ಷರ ಕಾಣುವಂಗ ಇಟ್ಕೋಬೇಕು. Good, very good. S, ಅಲ್ಲಿಂದ ಜೋಡಿಸ್ಕೊತ ಬಾ.
ಈಗಿಂದ.
ಎಸ್, ಚೆನ್ನಾಗಿ ಜೋಡಿಸ್ಕೊತ ಬಾ. ಆಕೆ ಜೋಡಿಸೋದು ತಗೋ ವಿಡಿಯೋ ನೋಡ್ರಿ. ನೀವು ಎಲ್ಲಾರು ಆಕಿ ಕರೆಕ್ಟ್ ಜೋಡ್ಸಾಕತ್ತೇನಲ್ಲ ನೋಡ್ರಿ. ಹ್ರಸ್ವ ಸ್ವರ ದೀರ್ಘ ಸ್ವರಗಳನ್ನ ಸರಿಯಾಗಿ ಜೋಡ್ಸಾತಳಿಲ್ಲ ನೋಡ್ರಿ.
ಹಾರಿ.
ಇನ್ ತಳಕ್ತೋ, ಏ ತಳಕ್ತೋ, ಅಲ್ಲಿ ತಳಕ್ತೋ. ಜೋಡ್ಸ್, ಸರಿಯಾಗಿ ಜೋಡ್ಸು. ಪಾಸ್ ಮಾಡು, ಪಾಸ್.
ಯಾರು ಹೆಲ್ಪ್ ಮಾಡಬಾರ್ದು. ಈಗ ನೋಡ್ರಿ ವಿದ್ಯಾರ್ಥಿಗಳ, ಅವಳು ಆದಿಂದ ಆ ಮಹಾಮಠ ಅಕ್ಷರಗಳನ್ನ ಏನ್ ಮಾಡ್ಯಾಳ? ಜೋಡಿಸ್ಯಾಳ. 6 ಹ್ರಸ್ವ ಸ್ವರಗಳನ್ನ, 7 ದೀರ್ಘ ಸ್ವರಗಳನ್ನ ಜೋಡಿಸ್ಯಾಳ, 2 ಯೋಗವಾಹಗಳನ್ನ ಜೋಡಿಸ್ಯಾಳ. ಟೋಟಲ್ ಎಷ್ಟು ಅಕ್ಷರಗಳನ್ನ ಜೋಡಿಸ್ಯಾಳ? 15 ಅಕ್ಷರಗಳನ್ನ ಜೋಡಿಸ್ಯಾಳ. ಹೌದಾ? 2 4 6 7 2 4 6 8 8 7 15 ಅಕ್ಷರಗಳನ್ನ ಜೋಡಿಸ್ಯಾಳ. ಈಗ ಅಭಿನಂದನೆಯನ್ನ ಸಲ್ಲಿಸಿ. ಓಕೆ, ನೆಕ್ಸ್ಟ್ ಯಾರು ಬರ್ತೀರಿ? ರಂಜಿತ್. ರಂಜಿತ್ ಬರಪ್ಪ, ಕದಿಂದ ಜೋಡಿಸು. ವರ್ಗೀಯ ವ್ಯಂಜನಗಳನ್ನ ಜೋಡಿಸ್ತಾನೆ ಈಗ ಅವ. ಯಾವ ವರ್ಗೀಯ ವ್ಯಂಜನಗಳು? ಕದಿಂದ ಮ ಮಠ ಇರ್ತಕ್ಕಂಥ ಅಕ್ಷರಗಳನ್ನ ನಾವು ವರ್ಗೀಯ ವ್ಯಂಜನಗಳು ಅಂತ ಕರಿತಾ ಇದ್ದೀವಿ. ಈಗ ಅವು ಕದಿಂದ ಮ ವರೆಗೆ ಬರ್ತಕ್ಕಂಥ ಒಟ್ಟು 25 ಅಕ್ಷರಗಳನ್ನ ಜೋಡಿಸ್ತಾನೆ. Pause, pause, start. ಸುಮ್ Yes, good, very good. ಎಲ್ಲ ಕದಿಂದ ಮ ವರೆಗೆ 25 ವರ್ಗೀಯ ವ್ಯಂಜನಗಳನ್ನ ಜೋಡಿಸ್ಯಾರ. ಇನ್ನು ಏನ್ ಉಳಿದು? 9 ಅಕ್ಷರಗಳು ಉಳಿದಾವ. ಆ 9 ಅಕ್ಷರಗಳನ್ನ ಯಾವ ಅಕ್ಷರಗಳು ಅಂತ ಕರಿತಾ ಇದ್ದೀವಿ? ಅವರ್ಗೀಯ ವ್ಯಂಜನಗಳು ಅಂತ ಕರಿತಾ ಇದ್ದೀವಿ. ಇನ್ನು ಎಷ್ಟು ಉಳ್ದಾವ ನಮಗೆ ಒಟ್ಟ? ಈ 9 ಅಕ್ಷರಗಳನ್ನ ಪ್ರಿಯಾಂಕಾ ತಳವಾರ್ ಬಂದು ಜೋಡಿಸ್ತಾಳ.
ಓಕೆ. ನೋಡು, ಅವರು ಯದಿಂದ ಳ ಮಟ ಒಟ್ಟು 9 ಅಕ್ಷರಗಳನ್ನ ಜೋಡಿಸಿದ್ರು. ಈಗ ನೋಡ್ರಿ, ಅದಿಂದ ಲವರೆಗೆ ಎಷ್ಟು ಅಕ್ಷರಗಳದಾವ ಅಂತ ಹೇಳಿದ್ರಿ? 49 ಅಕ್ಷರಗಳನ್ನ ನಾವು ನೋಡಿದ್ವಿ. ಇನ್ನು ನೀವು ಬರೆಯುವಾಗ ಏನ್ ಮಾಡಿಬಿಡ್ತೀರಿ? ಅದಿಂದ ಜ್ಞ ಮಠ ಬರೆದು ಬಿಡ್ತೀರಿ. ಹೌದು, ಕ್ಷ ಮತ್ತು ಜ್ಞಾನು ಸಹ ನೀವು ಬರಿತೀರಿ. ಆದ್ರೆ ನಮ್ಮ ವರ್ಣಮಾಲೆಯ ಅಕ್ಷರಗಳು ಎಷ್ಟಪ್ಪ ಅಂತಂದ್ರ ಅದಿಂದ ಳ ಒಟ್ಟು 49 ಅಕ್ಷರಗಳದಾವ ಅಂತ ತಿಳ್ಕೊಬೇಕು. ಆದ್ರೆ ಈ ಕ್ಷ ಮತ್ತು ಜ್ಞ ಏನಪ್ಪಾ ಅಂತಂದ್ರ ಸಂಯುಕ್ತ ಅಕ್ಷರಗಳು ಅಂತ ತಿಳ್ಕೊಬೇಕು. ಇವೆಲ್ಲ ಎಂತ ಅಕ್ಷರಗಳು? ಸಂಯುಕ್ತ ಅಕ್ಷರಗಳು ಅಥವಾ ಒತ್ತಕ್ಷರಗಳು ಅಂತ ನಾವು ಕರಿತಾ ಇದೀವಿ. ಇವುಗಳನ್ನ ನಾವು ಒತ್ತಕ್ಷರ ಒಳಗ ಕೌಂಟ್ ತಗೋಬೇಕು. ಈಗ ನಮಗೆ ಬೇಕಾಗಿರ್ತಕ್ಕಂಥದ್ದು ಅದಿಂದ ಳವರೆಗೆ ಇರ್ತಕ್ಕಂಥ ಅಕ್ಷರಗಳನ್ನ ನಾವು ವರ್ಣಮಾಲೆ ಅಕ್ಷರಗಳು ಅಂತ ಕರಿತೀವಿ. ಈ ಅಕ್ಷರಗಳನ್ನ ನಿಮಗೆ ಯಾವ್ದ ನಾವು ಹೇರಾಪೇರ ಮಾಡಿಕೊಟ್ರು ಅಥವಾ ಯಾವುದೇ ಅಕ್ಷರಗಳನ್ನ ನೀವು ನಡಬರ್ಕಿನ ಅಕ್ಷರ ಳ ಬರಿ, ದ ಬರಿ, ನ ಬರಿ, ಪ ಬರಿ, ಜ ಬರಿ, ಆ ಬರಿ, ಈ ಬರಿ, ಹಿಂಗ ನಾವು ಸಪ್ರೇಟ್ ಬೇರೆ ಬೇರೆ ಅಕ್ಷರ ಹೇಳಿದ್ರು ನಿಮಗೆ ಏನಾಗಕ್ ಬರ್ಬೇಕು? ಬರಿಲಾಕ ಬರ್ಬೇಕು. ಆ ಅಕ್ಷರವನ್ನ ಗುರುತು ಹಿಡಿಲಾಕ ಬರ್ಬೇಕು, ಆ ಅಕ್ಷರವನ್ನ ಓದಲಾಕ ಬರ್ಬೇಕು ಅಂತಕ್ಕಂಥ ಅಂಶವನ್ನ ಹೊಂದಿರತಕ್ಕಂಥ ಆಟ ಯಾವ್ದಾಗೈತೆ ಅಂದ್ರ ಅಕ್ಷರ ಮಾಲೆ. ಯಾವ ಮಾಲೆ?
ಅಕ್ಷರಮಾಲೆ.
ನಮ್ ಕಡೆ ಒಂದ ಅಕ್ಷರ ಇತ್ತ, ಒಂದೊಂದು ಅಕ್ಷರ ಅದಾವ ಸಪ್ರೇಟ್. ಇವನ್ನೆಲ್ಲ ಏನ್ ಮಾಡ್ರಿ ಈಗ ನೀವು ಒಂದಕ್ಕೊಂದ ಜೋಡಿಸ್ರಿ, ಕೂಡಿಸ್ರಿ. ಹಂಗಾರ ಹೂವಿನ ಮಾಲೆ ಜೋಡಿಸ್ಬೇಕಾದ್ರೂ ನೀವ್ ಏನ್ ಜೋಡಿಸ್ತೀರಿ? ಹೂಗಳನ್ನ ದಾರದೊಳಗ ಪೋಣಿಸ್ತೀರಿ. ಆ ರೀತಿ ನಾವಿಲ್ಲಿ ಏನನ್ನ ಪೋಣಿಸೇವು? ಅಕ್ಷರಗಳನ್ನ ಪೋಣಿಸೇವು. ನಿಮ್ಗೆಲ್ಲ ಈಸಿ ಅನಿಸ್ತಲ್ಲ? ಇದ್ರ ಮೂಲಕ ಅದಿಂದ ಳ ಮಟ್ಟ ಅಕ್ಷರಗಳನ್ನ ಗುರುತಿಸಕ್ ಬಂತಲ್ಲ? ಓಕೆ, ಎಲ್ಲರಿಗೂ. ಹಂಗಾರ ಈಗ ನೀವು ಎಲ್ಲರೂ ಯಾವ ಚಪ್ಪಾಳೆ ಹಾಕ್ತೀರಿ? ಯಾವ ಚಪ್ಪಾಳೆಪ್ಪ ಅಂತಂದ್ರೆ ಕನ್ನಡ ಚಪ್ಪಾಳೆ ಐತೆ ನಮ್ಮದು. ಯಾವುದು? ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ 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 ಚೆನ್ನಾಗಿದೆ. ಹಾಕೋಣ. 1 2 3 ಸ್ಟಾರ್ಟ್. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಹೌದಾ? ಓಕೆ.